ಮಹಾ ತೀರ್ಪು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಯಾರ ಭವಿಷ್ಯ, ಮತದಾರ ಏನು ಬರೆದಿದ್ದಾನೆ, ಈ ಎಲ್ಲದರ ಬಗ್ಗೆ ಕ್ಷಣ ಕ್ಷಣದ ಕುತೂಹಲ ಗರಿಗೆದರ್ತಾ ಇದೆ. ಮೂರು ಜನ ರಿಪೋರ್ಟರ್ಸ್ ನಮ್ಮೊಂದಿಗೆ ಮತ್ತೆ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ದೆಹಲಿಯಿಂದ ಮಂಜು ಜಾಯ್ನ್ ಆಗಿದ್ದಾರೆ, ಮಂಗಳೂರಿನಿಂದ ಭರತ್ರಾಜ್ ಮತ್ತು ಹಾಸನದಿಂದ ಹರೀಶ್ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ದೆಹಲಿ ಕಡೆ ಹೋಗೋಣ. ದೆಹಲಿಯಲ್ಲಿ ಏನೆಲ್ಲ ಲೆಕ್ಕಾಚಾರ ನಡೀತಾ ಇದೆ ಮಂಜು? ಕ್ಷಣ ಕ್ಷಣದ ಹಾರ್ಟ್ ಬೀಟ್ ರೈಸ್ ಆಗ್ತಾ ಇದೆ. ಬಿಜೆಪಿಯ ಕ್ಯಾಲ್ಕುಲೇಷನ್ಸ್ ಒಂದ್ ಕಡೆ, ಕಾಂಗ್ರೆಸ್ನ ಕ್ಯಾಲ್ಕುಲೇಷನ್ ಜೊತೆಗೆ ಅವುಗಳ ಜೊತೆ ಬಂದಿರುವ ಪಕ್ಷಗಳ ಕ್ಯಾಲ್ಕುಲೇಷನ್ಸ್. ದೆಹಲಿಯಲ್ಲಿ ಯಾವ ರೀತಿಯ ವಾತಾವರಣ ಕಂಡು ಬರ್ತಾ ಇದೆ, ಲೆಕ್ಕಾಚಾರಗಳೇನು ಹೇಳ್ತಾ ಇದೆ?
ಭಾವನಾ, ಎಲ್ಲರ ಚಿತ್ತವೂ ಕೂಡ ಈಗ ದೆಹಲಿ ಅತ್ತ. ಅಂದ್ರೆ ಆ ಕೇವಲ ದೆಹಲಿ ಕ್ಷೇತ್ರಕ್ಕೆ ಮಾತ್ರ ನಾವು ಹೇಳೋದಾದ್ರೆ ಇಡೀ ದೇಶವೇ ಕೂಡ ದೆಹಲಿ ಅತ್ತ ನೋಡ್ತಾ ಇದೆ, ಯಾವ ಪಕ್ಷ ಅಧಿಕಾರ ಹಿಡಿಬೋದು ರಾಷ್ಟ್ರ ಮಟ್ಟದಲ್ಲಿ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ದೆಹಲಿಯಲ್ಲಿ ಏನಾಗ್ತಾ ಇದೆ ಅನ್ನುವಂಥ ಕುತೂಹಲ ಸಾಕಷ್ಟು ಇದೆ. ಯಾಕಂದ್ರೆ ಇಲ್ಲಿ ಏಳು ಕಾನ್ಸ್ಟಿಟ್ಯೂನ್ಸಿಗಳು ಬರ್ತವೆ. ಕಳೆದ ಒಂದು ದಶಕದಿಂದಲೂ ಕೂಡ ಏಳು ಕ್ಷೇತ್ರಗಳಲ್ಲಿ ಬಿಜೆಪಿ ಮೇಲ್ಗೈ ಸಾಧಿಸ್ತಾನೆ ಬಂದಿರುವಂತದ್ದು, ಏಳು ಕ್ಷೇತ್ರಗಳನ್ನ ತನ್ನದಾಗಿಸಿಕೊಂಡಿರುವಂತದ್ದು. ಆದ್ರೆ ಈ ಸಾರಿ ಒಂದು ವಿಶೇಷ ಅಖಾಡ ಸಿದ್ಧಗೊಂಡಿದೆ. ಆ ಆ ಅಖಾಡ ಹೇಗಿದೆ ಅಂತ ಅಂದ್ರೆ, ಈಗ ಸರ್ವೆಗಳೂ ಸೇರಿದಂತೆ ಈ ಸಾರಿ ಒಂದೋ ಎರಡೋ ಕಳ್ಕೊಳ್ಳೋ ಸಾಧ್ಯತೆ ಇದೆ ಅನ್ನುವಂತ ಬಿಜೆಪಿಗೆ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಈಗ ನಾವು ಪ್ರಸ್ತುತ ಸೌ ನ್ಯೂ ಡೆಲ್ಲಿಯ ಒಂದು ಕಾನ್ಸ್ಟಿಟ್ಯೂನ್ಸಿ ಅದರ ಕೌಂಟಿಂಗ್ ಸೆಂಟರ್ ನಲ್ಲಿ ಇದ್ದೇವೆ. ಇಲ್ಲಿ ಹೆಚ್ಚು ಕಡಿಮೆ ಹತ್ತು ಕೌಂಟಿಂಗ್ ಅಂದ್ರೆ ವಿಧಾನಸಭಾ ಕ್ಷೇತ್ರಗಳ ಕೌಂಟಿಂಗ್ ನಡೆಯುವಂತಹ ಸ್ಥಳ ಇದು. ಈಗಾಗಲೇ ಆರಂಭ ಆಗಿದೆ. ಎಲ್ಲರೂ ಕೂಡ ತಪಾಸಣೆ ಮಾಡುವಂತ ಅಂದ್ರೆ ಕೌಂಟಿಂಗಿಗೆ ಹೋಗುವಂತಹ ಏಜೆಂಟ್ಗಳ ತಪಾಸಣೆ ಕಾರ್ಯ ನಡೀತಾ ಇರುವಂತದ್ದು. ಇನ್ನು ಎರಡು ಗಂಟೆ ಇದೆ, ಹೆಚ್ಚು ಕಡಿಮೆ ಎರಡು ಗಂಟೆಯ ಹೊತ್ತು ಇರುವಂತದ್ದು. ಹಾಗಾಗಿ ಎಲ್ಲರನ್ನು ಕೂಡ ತಪಾಸಣೆ ಮಾಡಿ ಚೆಕ್ ಮಾಡ್ತಾರೆ, ಏಜೆಂಟ್ ಯಾವ ಪಕ್ಷದಿಂದ ಇದ್ದೀರಿ, ಯಾವ ಅಭ್ಯರ್ಥಿಯ ಪರವಾಗಿ ಬಂದಿದ್ದೀರಿ, ಏನು ಅನ್ನುವಂಥದ್ದು ಚೆಕಿಂಗ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಇಲ್ಲಿ ಹತ್ತು ಕ್ಷೇತ್ರಗಳ ಹತ್ತು ವಿಧಾನಸಭಾ ಕ್ಷೇತ್ರಗಳ ಒಂದು ಮತ ಎಣಿಕೆ ಕಾರ್ಯ ನಡೀತಾ ಇದೆ. ಈ ಕ್ಷೇತ್ರದಲ್ಲಿ ಆ, ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಬಾನ್ಸೂರಿ ಅವರು ನಿಂತಿರುವಂತದ್ದು, ಬಾನ್ಸೂರಿ ಸ್ವರಾಜ್ ಅವರು. ಅದೇ ರೀತಿ ಘಟಬಂಧನದ ಅಭ್ಯರ್ಥಿಯಾಗಿ ಸೋಮನಾಥ್ ಭಾರತಿ ಅವರು ನಿಂತಿರುವಂತದ್ದು. ಸೊ ಈ ಕ್ಷೇತ್ರದಲ್ಲಿ ಬಹಳಷ್ಟು ಒಂದು ಕುತೂಹಲ ಇರುವಂತದ್ದು, ಹೈ ಪ್ರೊಫೈಲ್ ಕ್ಷೇತ್ರನೇ ದೆಹಲಿಯಲ್ಲಿ ಅನ್ನುವಂತ ಮಾತು. ಯಾಕಂದ್ರೆ ಸುಷ್ಮಾ ಸ್ವರಾಜ್ ಅವರು ಕೂಡ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಈಗ ಅವರ ಪುತ್ರಿ ಅಂದ್ರೆ ಸಿಟ್ಟಿಂಗ್ ಮಿನಿಸ್ಟರ್ ಒಬ್ಬರನ್ನ ತೆಗೆದು, ಅಂದ್ರೆ ಮೀನಾಕ್ಷಿ ಲೇಖಿ ಅವರನ್ನ ತೆಗೆದು ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಬಾನ್ಸೂರಿ ಅವರಿಗೆ ಕೊಟ್ಟಿತ್ತು ಬಿಜೆಪಿ ಟಿಕೆಟ್. ಸೊ ಆ ಹಿನ್ನೆಲೆಯಲ್ಲಿ ಬಹಳಷ್ಟು ಕುತೂಹಲ ಇರುವಂತಹ ಕ್ಷೇತ್ರ. ಹಾಗಾಗಿ ಎಲ್ಲರೂ ಕೂಡ ಇದರತ್ತನೆ ಇಲ್ಲಿ ಡೆಲ್ಲಿಯಲ್ಲಿ ಈ ಕ್ಷೇತ್ರದ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಾ ಇದೆ. ಈವನ್ ಸೋಮನಾಥ್ ಭಾರತಿ ಅವರು ಕೂಡ present Malviya Nagar M L A ಇದ್ದಾರೆ, ಅವರು ಕಂಟೆಸ್ಟ್ ಮಾಡಿರುವಂತದ್ದು. ಈ ಹಿಂದೆ ಸಚಿವರು ಕೂಡ, ಅಂದ್ರೆ ದೆಹಲಿ ಸರ್ಕಾರದಲ್ಲಿ ಸಚಿವರು ಕೂಡ ಆಗಿದ್ರು, ಅವರು ಕಂಟೆಸ್ಟ್ ಮಾಡಿರುವಂತದ್ದು. ಹಾಗಾಗಿ ರೋಚಕ ಹಣ ಹಣ ಇದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಭಾವನಾ,
ಪೊಲಿಟಿಕಲ್ ಹೈಡ್ರಾಮಾಗೆ ಈ ಬಾರಿ ದೆಹಲಿ ಕಾರಣ ಆಗಿದೆ. ಒಂದು ಕಡೆ ಆಪ್ನ ಸಿಎಂ ಬೇಲ್ ಮೇಲೆ ಹೊರಗೆ ಬಂದು ಅಲ್ಲಿ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿದ್ರು. ಮತ್ತೊಂದು ಕಡೆ ಆಪ್ ವಿರುದ್ಧವೇ ಲಿಕ್ಕರ್ ಪ್ರಕರಣ, ಹಲವಾರು ಮಿನಿಸ್ಟರ್ಗಳು ಜೈಲಿಗೆ ಹೋಗಿದ್ರು. ಇವೆಲ್ಲದರ ಇಂಪ್ಯಾಕ್ಟ್ ದೆಹಲಿಯ ಜನರ ಮೇಲೆ ಏನಾಗಿದೆ, ಜನ ಏನ್ ಹೇಳ್ತಾ ಇದ್ದಾರೆ?
ಇಲ್ಲಿ ದೆಹಲಿಯಲ್ಲಿ ಎರಡೂ ಚರ್ಚೆ ಆಗ್ತಾ ಇರುವಂತದ್ದು. ಒಂದು ಸಿಂಪತಿ ಅಂದ್ರೆ ಆಪ್ ಕಾರ್ಯಕರ್ತರಲ್ಲಿ ಅಥವಾ ಜುಗ್ಗಿ ಜೋಪಡಿಗೆ ನೀವು ಹೋದಂತ ಸಂದರ್ಭದಲ್ಲಿ ಅಥವಾ ಏನು ಒಂದು ಕಾಲೋನಿಗಳಿಗೆ ಹೋದಂತ ಸಂದರ್ಭದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರುವಂತದ್ದು ಆಪ್ ಬಗ್ಗೆ. ಅದನ್ನ ಹೊರತಾಗಿ ರಾಷ್ಟ್ರ, ದೇಶ, ಈಗ ಲೋಕಸಭೆಗೆ ನಡೀತಾ ಇರುವಂತ ಚುನಾವಣೆ, ಈಗೆಲ್ಲ ಚರ್ಚೆ ಆಗುವಂತದ್ದು ಕೂಡ ಹೆಚ್ಚು ಚರ್ಚೆ ಆಗ್ತಾ ಇರುವಂತದ್ದು. ಈಗ ನಾವಿರೋ ಕ್ಷೇತ್ರ ಇದೆಯಲ್ಲ ಪಾರ್ಲಿಮೆಂಟ್, ಅಂದ್ರೆ ನಮ್ಮ ಸಂಸತ್ ಭವನವೂ ಕೂಡ ಒಳಗೊಂಡಂತೆ ಬರುವಂತ ಕ್ಷೇತ್ರ. ಇಲ್ಲಿ ಹೆಚ್ಚಾಗಿ ಚರ್ಚೆ ಆಗ್ತಾ ಇರುವಂತ ವಿಚಾರ ರಾಷ್ಟ್ರದ ಬಗ್ಗೆ, ದೇಶಕ್ಕೆ ಒಬ್ಬರಿಗೆ ಒಳ್ಳೆ ವ್ಯಕ್ತಿಯನ್ನ ಆರಿಸಬೇಕು ಅನ್ನುವಂಥದ್ದು ಹೆಚ್ಚು ಚರ್ಚೆ ಆಗ್ತಾ ಇದೆ. ಅದೇ ರೀತಿ ಕೆಲವೊಂದು ಪಾರ್ಟಿಗಳಿಗೆ, ಈ ಭಾಗದ ಕೊನೆ ಪಾರ್ಟಿಗಳಿಗೆ ಹೋದಂತ ಅಥವಾ ಕಾಲೋನಿಗಳಿಗೆ ಹೋದಂತ ಸಂದರ್ಭದಾಗ ಆಪ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಾವು ಒಂದು ರೀತಿಯಲ್ಲಿ ಇದು ಅವರನ್ನ ಜೈಲಿಗೆ ಕಳಿಸಿದ್ದು ಒಳ್ಳೇದಲ್ಲ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಇನ್ನು ಬಿಜೆಪಿ ವಲಯದಲ್ಲೂ ಕೂಡ ಈ ವಿಚಾರ ಚರ್ಚೆ ಆಗಿದೆ. ಅಂದ್ರೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ನಡೆ ಸರಿ ಇಲ್ಲ ಅನ್ನುವಂಥ ಮಾತುಗಳು ಕೂಡ ಆಗ ಕೇಳಿ ಬಂತು. ಆದ್ರೆ ಹೊರಗಡೆ ಬಿಟ್ಟು ಬಳಿಕ ಅವರಿಗೆ ಏನು ಪ್ರಚಾರಕ್ಕೆ ಅವಕಾಶ ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ನಾರ್ಮಲ್ ಆಗಿ ನೋಡಕ್ಕೆ ಶುರುವಾಯಿತು. ಆನಂತರ ಆರೋಪ ಪ್ರತ್ಯಾರೋಪಗಳು ಎಲ್ಲವೂ ಕೂಡ ಕೇಳಿ ಬಂತು. ಅವ್ರು ಮಾಡಿದ್ದೇನು, ಇವ್ರು ಮಾಡಿದ್ದೇನು, ದೆಹಲಿಗೆ ಹೆಂಗೆಲ್ಲ ಕೊಟ್ಟರು, ಕೇಂದ್ರದ ಕೊಡುಗೆಗಳೇನು, ಮೋದಿ ಅವರು ಕೊಟ್ಟಂತ ಕೊಡುಗೆ ಏನು, ಆಪ್ ಸರ್ಕಾರ ಕೊಟ್ಟಂತ ಕೊಡುಗೆ ಏನು, ಈಗೆಲ್ಲವೂ ಕೂಡ ಚರ್ಚೆ ಆಗಿದೆ. ಆದ್ರೆ ಹೈ ಪ್ರೊಫೈಲ್ ಕ್ಷೇತ್ರಗಳಲ್ಲಿ ದೇಶಕ್ಕೋಸ್ಕರ ನಾವು ಈ ಸಾರಿ ಏನಾದ್ರೂ ಮಾಡಬೇಕು ಅನ್ನುವಂಥದ್ದು, ಇನ್ನೊಂದು ಇನ್ನೊಂದು ಕಡೆಯಿಂದಲೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಆ ಪ್ರಜಾಪ್ರಭುತ್ವದ ಉಳಿವಿಗೆ ನಾವು ಏನಾದ್ರೂ ಮಾಡಬೇಕು ಅನ್ನುವಂಥದ್ದು ಆಪ್ ಅಥವಾ ಇಂಡಿ ಕೂಟದಿಂದ ಕೇಳಿ ಬರ್ತಾ ಇರುವಂತಹ ಮಾತು. ಎರಡೂ ಚರ್ಚೆಗಳಿದೆ. ಆದ್ರೆ ಅಂತಿಮವಾಗಿ ಮತದಾರ ಏನ್ ಆಯ್ಕೆ ಮಾಡಿದ್ದಾನೆ ಅನ್ನೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಅದು ಭಾವನಾ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.